ಅದು ಕಪ್ಕೊಳ್ಳಿ.
ಹಂಗೆ ಬೇಡ ಅಂದ್ರು, ಆಮೇಲೆ ಬೇಡ ಅಂತ ಅಲ್ಲೇ ಹೋಗಿ ಮಾಡ್ಕೊಬಿಡ.
ಮಳೆ ಮಳೆಗೆ ಬೇಡ ನಮ್ಮ ಅವಸ್ಥೆ ನೋಡಿ ಇಲ್ಲಿ ಎಲ್ಲ ಸಿಂಪಲ್ ಆಗಿ ಒಂದು ಟಾರ್ಪಲ್ ಹಾಕೊಂಡು ನಿಂತಿದ್ದೀವಿ. ಫುಲ್ಲು ಮಳೆ, ಮಳೆಯಲ್ಲೇ ಅಡುಗೆ. ಮಳೆ ಬರ್ತಾ ಇದೆ, ಸೈಡಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ತಿನ್ನು ತಿನ್ನು ತಿನ್ನು, ಹೆಂಗಿದೆ ಟೇಸ್ಟು?
ತಿನ್ಬೇಡಿ ನೀವೇ ಬತ್ತಾನೆ ಈಗ.
ಹಾಯ್ ಪ್ರತಾಪ್ ಪ್ರಬೋಧ್. ಹ್ಞೂ ಫೈನ್, ಮಾಡಿ ಊಟ ಮಾಡಿ ನಿಧಾನ. ಸರಿ ಹಿಂಗ ಅನ್ನೋದಲ್ಲ.
ಹಾ, ಅದ ಈಗ ನಡೀಲಿ.
ಉಪ್ಪು ನಿಂಬೆಹಣ್ಣು ಎಲ್ಲ ಕೊಟ್ ಕಳ್ಸ್ನಲ್ಲ.
ಇಲ್ಲಿ ನನ್ನ ನೋಡ್ಕೋಬೇಕು ಯಾರು.
ಆಯ್ತು, ಆಮೇಲೆ
ನೋಡ್ತಾನೆ.
ಆ ಯಾಕಂದ್ರೆ ನಾ ಹೇಳಕ್ ಕೇಳಿಸ್ಕೊಳಕ್ಕೆ. ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿಕಾಯಿ ಕತ್ತರಿಸು, ಜಗ್ಗಿ ರೈಸ್
ಅಕ್ಕ ಪೈಪು.
ಹೋಗ್ರಿ. ಈಳ್ಗೆ ಮಣಿ ಎತ್ಕೊಳ್ರಿ, ಏನ್ ಬೇಕು ಎತ್ಕೊಳ್ರಿ, ಬೇಗ ಬೇಗ. ಒಂದೊಂದ್ ಒಂದೊಂದು ಮಾಡ್ಕೊಟ್ರೆ ಒಂದೊಂದು ಮಡಗ್ತೀನಿ ಈಗ.
ಯಾವ ಮಂದತೆಗೆ
ಲೋ ಚಿನ್ನು, ಒಂದ್ ಬಾಟ್ಲಿ ನೀರ್ ತಗೊಬರ್ತೀನಿ.
ಕಡಿಪೇಟೆ ಕಡಿ ಪೇಟೆ ಬೇಕಾ?
ಕಡಿಪಟ್ಟ ಜೋಗಪ್ಪ ಐನಸರ ಹಚ್ಚಬೇಕಲ್ಲ.
ತಗೊಳ್ಳಿ ಅಮ್ಮ, ಬಂಗಾರ ನಂದು ಇದು.
ಇಲ್ಲಿ ಬರ್ಕೋ.
ಚೂರು ನೀ ಯಾಕೆ ಹಿಂಗ್ ಒಳ್ಳೆ ಐಡಿಯಾ ಕೊಟ್ರು?
ಬನ್ನಿ.
ಮತ್ತಿನ್ನೇದಕ್ಕೆ ಬರೀ ಬರ್ ಮಾತಾಡಿ ಪ್ರಯೋಜನ ಇಲ್ಲ ಕವರ್ಲಿ ಕೊಟ್ಟಿತ್ತಲ್ಲ, ಎಲ್ಲ ಕವರ್ಲಿ ಕೊಟ್ಟನಲ್ಲ.
ಅವ್ರು ಎಲ್ಲಾನು ಕಟ್ ಮಾಡೋ ವೈಟ್ ರೈಸ್ ಮಾಡ್ಕೊಂಬಿಡಿ. ಅವ್ರೆಲ್ಲ ಕಟ್ ಮಾಡ್ಕೊಂಡು ವೈಟ್ ರೈಸ್ ಮಾಡ್ಕೊ.
ವೈಟ್ ರೈಸ್ ಮಾಡ್ಕೊಳವ.
ಹಾಂ, ಸೊಪ್ಪು
ಹ್ಞೂ, ಸುಮ್ಮನೆ ಲೇಟ್ ಆಯ್ತದೆ ಅದಕ್ಕೆ.
ಸರಿ ಸರಿ.
ಸೌತೆಕಾಯಿ.
ಈಗ ಇಲ್ಲಿ ನೋಡವ, ಈ ಪಾತ್ರೆ ನೋಡ್ಕೋ ಈಗ ಫಸ್ಟು.
ಇದನ್ನ ಮಾಡ್ಕೊಳ್ಳ.
ಇಲ್ಲಿ ನೋಡಿ ಇಲ್ಲಿ. ಇದು ಚಿಕನ್ಗ ಹತ್ತು ಕೆ ಜಿಗ.
ಅಕ್ಕಿ ಎಷ್ಟು ಹಾಕ್ಬೇಕು ಹೇಳಿ ಫಸ್ಟ್. ಹ್ಞೂ, ಅನ್ನಕ್ಕೆ ಬೆಳಿ ಅನ್ನಕ್ಕೆ ಹೇಳಿ.
ಹಾ, ಇದು ಹತ್ತು ಕೆ ಜಿ ಚಿಕನ್ಗ. ಈಗ ಬೆಳೆ ಅನ್ನಕ್ಕ ಇದನ್ನ ಇಟ್ಕೋ ಸಾಕು. ಇದನ್ನ ಎಲೆ ಅದು ಅದಲ್ಲ,
ಅಲ್ಲಿ ಅಲ್ಲಿ
ಇಲ್ಲದಲ್ಲ ಇಲ್ಲಿ
ಅದು ಇಟ್ಬಿಡವ. ಕೊಡವ ಅದೇನಿತ್ತು
ಏನು ಹುಡುಕ್ತಿದ್ಯಾ ನೀನು?
ಬೋಸಿ ಎತ್ಕ ಬಂದ್ರು ಅಂದ್ರೆ ಇದು ಏನಕ್ಕೆ ಎತ್ಕತ್ತಿದ್ದಾರೆ ಬೋಸಿ?
ಅಕ್ಕ ಇಲ್ಲಿ ಅಲ್ಲಿ ಎತ್ಕೊ, ಎತ್ಕೊಂಡು ಹೋಗು.
ಇಲ್ಲ, ಎಲ್ಲ ಬಂದಿರ್ಬೇಕಲ್ಲ.
ಸುಧಾ ಇಲ್ಲ
ಅದ್ಕಮ್ಮ
ಯಶೋದ ಬಾಯ್ಲಿ.
ಅನ್ನಕ್ಕೆ ಕೊಡಿ ಇಲ್ಲಿ ಪಾತ್ರ ಫಸ್ಟ್.
ಅದ್ಕಮ್ಮ, ಮಳೆ ಬರ್ತದ ನಿಲ್ಸಿ,
ಇದು ಇದ್ರಲ್ಲಿ ಅನ್ನಕ್ಕೆ ಇಟ್ಬಿಡವ. ಅಲ್ಲಿ ಇನ್ನೂ ಎರಡು ಪಾತ್ರೆ ಅದ, ಸಾರ್ಗೊಂದು ಇದಕ್ಕೊಂದು.
ಮಳೆ ನಿಲ್ಸಿಸಿ.
ಈಗ
ಕೊಟ್ಬಿಡವ ಗೋಸಿ ಎತ್ಕೊಳ್ಳಿ ಬನ್ನಿ ಏನಾರ.
ಸೌಟ್ ಹಿಡ್ಕೊಂಡು ತೊಳ್ಕೊ ನೀನು ಬರೀ ನೀರು ತೊಳ್ಕೊ. ನೀರು ಸಹ ನೋಡ್ಕೊಂಡು ಎತ್ತಾಕೊಂಡು ನೀರು ಜಾಸ್ತಿ ಆಯ್ತು.
ಏನೂ ಆಗಲ್ಲ, ಅಕ್ಕಿ ಅನ್ನ ಸರ್ವೈತ.
ಅನ್ನ
ಅದು ವೈಟ್ ರೈಸ್ ಮಾಡ್ತಾ ಇದೀವಿ. ಹಾಂ, ಗೀ ರೈಸು, ವೈಟ್ ರೈಸು ಇದು ಮಾಡ್ಕೊಂಡು ಹ್ಞೂ ಫಸ್ಟ್ ಇದು ಆಗೋಗ್ಲಿ.
ಅವ್ರು ಇನ್ನೂ ಕಟ್ ಮಾಡಿಲ್ಲ, ಅಷ್ಟಕೊಂಡು ಇದು ಮಾಡ್ಕೊಳ. ಅಲ್ಲಿ ದೊಡ್ಡ ದೊಡ್ಡ ಜಾಲಿಗಳು ನೋಡು. ಇಲ್ಲ ಬಾಬಾ ಬನ್ನಿ.
ಏ ಹಿಂದ್ಗಡೆ ಹಿಂದ್ಗಡೆ ಬರ್ತಾರೆ ನೋಡು.
ಅಲ್ಲೇ ಮಡಿಗೆ, ಅಲ್ಲೇ ಮಡಿಗೆ, ನೀರೆಲ್ಲ ಆ ಕಡೆಗೆ ಮಡಿಗೆ, ಆ ಕಡೆಗೆ ಮಡಿಗೆ, ಒಂದೇ ಕಡೆ ಇತ್ತು. ಹಾ ಆಯ್ತು ಆಯ್ತು, ಬೇಕಾಗ್ತದೆ.
ಕಟ್
ಹಾ ಹಂಗೆ ಬೇಡ ಅಂದ್ರು, ಆಮೇಲೆ ಬೇಡ ಅಂತ ಅಲ್ಲೇ ಹೋಗಿ ಮಾಡ್ಕೊಬಿಡ.
ಮರಚಾಕಿಲಿಲ್ಲ ಅಲ್ಲೇ ಯಾವ್ದೋ ಇತ್ತು ಅಲ್ಲಿ ಒಂದು ಇದಕ್ಕ ಚೀಲ ಒಳಗಿತ್ತು, ಚೀಲ ಒಳಗೆ.
ಎರಡು
ಏನಪ್ಪ ತಿಂತಾ ಇರೋದು ನೀನು?
ಕೊಡಿ
ಬಾ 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 ಪೂಜೆ ಬಾ, ತಳು ಬಾ, ಬನ್ನಿ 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 ತನು
ನಾವೇ ಜಾರ್ಕೊ ಹೋಯ್ತಾ.
ಈ ಕಡೆ ಈ ಕಡೆ ಬಾ,
ಆಗಲ್ಲ ಕಣ, ಹಿಂಗೆ ಸರಿ. ಆಚರೊಬ್ರು ಈಚರೊಬ್ರು.
ಬಾ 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 ತಳು ಬಾ. ಬಿಡು ಬಿಡು, ನಿಮ್ ಕೈಲಿ ಆಗಲ್ಲ ಬಿಡಿ.
ಹೋಗಿ ಹೋಗಿ.
ಆಗಲ್ಲ ಆಗಲ್ಲ, ಹೋಗು ಹೋಗು ಹೋಗು. ನೀವು ಈಗ ಬಂದಲ್ಲ ತಳಕ.
ನಾನು ತಳ್ಳಿನಿ ಅನ್ನೋ ಸಾಕ್ಷಿ.
ನೀ ತಳ್ಳು, ನೀ ತಳ್ಳು.
ಬೀಳ್ಬೇಡ ಬಿಡ್ಲಿ, ಜಾಸ್ತಿ ಜಾಸ್ತಿನೇ ಆಯ್ತು ಹೇಗೆ?
ನೋಡು ಅಲ್ಲಿ.
ಜಾಸ್ತಿನೇ ಆಯ್ತು ನೋಡಿ ಅತ್ತಗೆ.
ಆ ಕಡೆ ಹೋಗುವ.
ನಡಿ,
ಕೋಳಿ ಕೂದ್ರಲ್ಲ,
ಕೂದ್ರಲ್ಲ.
ಯಾರ ಮಾಡೋದು? ಅವ್ನು ಬಂಗಾರ ಮಾಡ್ತಾನ.
ಎರಡು ಎರಡು ಸಾಕಲ್ವಾ? ಇದು ಮಾಡ್ಬೇಕಾಯ್ತಕಪ್ಪ.
ಈ ಕಡೆ.
ಅರ್ಧ ಸಾಕಾಯ ಜಾಸ್ತಿ ಆಯ್ತದೆ ನಾವು.
ಮಳೆ ಮಳೆಗೆ ಬೇಡ ನಮ್ಮ ಅವಸ್ಥೆ ನೋಡಿ ಇಲ್ಲಿ ಎಲ್ಲ ಸಿಂಪಲ್ ಆಗಿ ಒಂದು ಟಾರ್ಪಲ್ ಹಾಕೊಂಡು ನಿಂತಿದೀವಿ. ಫುಲ್ಲು ಮಳೆ, ಮಳೆಯಲ್ಲೇ ಅಡುಗೆ. ಮಳೆ ಬರ್ತಾ ಇದೆ, ಸೈಡಲ್ಲಿ ಅಡುಗೆ ಮಾಡ್ತಾ ಇದಾರೆ. ಹಾ ಸ್ಕೂಟ್ರು. ಹ್ಮ್
ಈರುಳ್ಳಿ ಕೊಡ, ಈರುಳ್ಳಿನ.
ಈ ತರ ಮಳಲ್ಲಿ ಏನ್ ಕಡೆ ಎಲ್ಲಾರು ಅಡುಗೆ ಮಾಡಿದಕ್ಕ?
ಅದು ಕಪ್ಕೊಳ್ಳಿ.
ಕಾಶಿ ಎಳಿಬೇಕು ಕಾಲ್ನ.
ಇನ್ನು ಇನ್ನು ತೀಸಿಲ್ಲ ಅವರು, ಎಲ್ಲ ಹಾಕ್ತಾರ.
ಯಾ ಅರ್ಧ ಕೆಜಿ ಐತ ಕೋಳಿ ಇದು. ನಾಟಿ ಕೋಳಿ.
ಅನ್ನಕ್ಕೆ ಅದು ಸಣ್ಣಕ್ ಮಾಡು, ಅನ್ನ ಪಂಗ್ಲಿ. ಎತ್ಕೋ ಎತ್ಕೋ, ಕೊಟ್ಟದ ಎತ್ಕೋ, ಇಟ್ಟಿರವ ಎತ್ತಿ.
ನೀನೇ ಕ್ಲೀನ್ ಮಾಡ್ದ ಶಿರೋ?
ಕಮ್ಮಿ ಮಾಡು, ಕೈ ಸುತ್ಕೊಂಡೆ. ಕಮ್ಮಿ ಮಾಡು ಅನ್ನದ್ದು.
ಮಂಜು ಯಾರು
ಅಕ್ಕ ಅದು ಆರು ಆಯ್ತಾ? ಒಂಚೂರು ಜಾಸ್ತಿ ಮಾಡು, ಜಾಸ್ತಿ ಮಾಡು.
ಸಣ್ಣ ಮಾಡು, ಉರಿ ಒಂಚೂರು ಕಮ್ಮಿ ಮಾಡು ಅದು, ಯಾಕೆಂದ್ರೆ
ಹಾಕಲ್ಲಿಗೆ ಪಾತ್ರೆಗೆ. ಏ ಅಲ್ಲ ಹಾಕು ಪಾತ್ರೆ ಒಳಕ್ಕೆ.
ಹಾ ಒಂದ ಅನ್ನ ಆಗೋಯ್ತಲ್ಲ, ಹಾ ಇನ್ನೊಂದ್ ಎರಡೇ ನಿಮಿಷ
ಅನ್ನ ಆಗೋಯ್ತು, ಐದು ನಿಮಿಷ. ತಾಳ್ಮೆ ತಾಳ್ಮೆ ತಾಳ್ಮೆ. ಶಾಂತಿ ಶಾಂತಿ, ನಿಧಾನಕ್ಕೆ ಮಾಡವ.
ಅನ್ನ ಆಗದೆ ಪಂಕ್ಬಿಡ್ಲಿ.
ಅನ್ನ ಮಾಡಿವಿ ಗೀ ರೈಸ್ ಇವಾಗ ಗ್ಯಾರಂಟಿ ಚೆಲ್ತಾಳ ಇವ. ಇಡ ಸೈಡಿಗೆ ತಗೊಂಡೋಗಿ ಮಡ್ಕೊಂಡ್ರುವ.
ಹಾಕೊಡ್ತೀನಿ ಒಂಚೂರು
ಕೊಡ್ಬೇಕಾ? ಹಾಕ್ಬೇಕಾ?
ಸೈಡಲ್ಲಿಲ್ಲ
ಮಾಡ್ಕೊಂಡು ಸೈಲೆಂಟ್ ಆಗಿ ತಿನ್ಕೋತೀನಿ.
ನೋಡಿ, ಈ ತರ ಎಲ್ಲೂ ಮಾಡಿಲ್ಲ ಅಲ್ವಾ? ಹಾ
ಒಂದ್ ಹೊತ್ತು ಗಂಟೆಗೆ ಬಂದ್ರೆ ಸಾಕಾಯ್ತು.
ಅಲ್ಲ ನೋಡಿ, ಈ ತರ ಮಳಲಿ ಹಿಂಗ ಅಡ್ಗೆ ಮಾಡಿ ಎಲ್ಲಾರು ಇಲ್ಲಿ ಗಂಟ ಮಾಡಿದಾರೆ ಹೇಳಿ ಮತ್ತ
ಇಲ್ಲ, ಯಾವ
ಏನವ? ಹಾ ಇದೆಲ್ಲ ನೆನ್ಸ್ಕೋಬೇಕು ಯಾವತ್ತಿದ್ರು. ಎಷ್ಟು ವರ್ಷ ಆದ್ರೂ ನೆನ್ಸ್ಕೊತಾರ ಇದನ್ನ.
ಈ ಮಳೆ ನೆನ್ಕೊಂಡು ಮಾಡ್ಕೊಂಡ್ ತಿಂತದ ಇನ್ನ.
ಹ್ಮ್
ನಾವು ಹೋಗೋ ಟೈಮ್ ಒಂದ್ ಮಳೆ ಏನಿರಲ್ಲ.
ಏನು ಹಗ್ಗ ಹಗ್ಗ ಹಗ್ಗನೇ ಹಾವು.
ಅದು ಇದಿದ್ರೆ ಸರಿಯಾಗಿತ್ತು, ಗಳಕಣಗಿರೋದಿದ್ರೆ.
ಯಾವ್ದಾರ ಮುಚ್ಕಿ ಚೂಡ ಏನಾರ ಕೊಡಿ, ಟೊಮೆಟೊ ತೆಗ್ದಾಕಿ.
ಏ ಚೆನ್ನಾಗಿಲ್ಲ. ನೀನು ಹಂಗ ವರ್ಷಕ್ಕೆ ಊರ್ದ್ರೆ ಆಗಲ್ಲ. ನಾನೇನೋ ಹಾಕಿ ಏನ್ ಮಾಡೋದು? ಮಂಜು ಎತ್ಕೋಗೋದ್.
ಮಂಜಾಗ ಜಾಕೆಟ್ ಹೋಗೋದ್ರೆ ಹಿಡ್ಕೊ.
ಕಾಣ್ತೈತೆ, ಕಾಣ್ತೈತೆ. ಹೋಗ್ತಿಗೆ ಬಾ. ಗ್ಯಾಸ್
ಕೊಕ್ಕಿಬೇಕು.
ಏ ಕೋಕೋ ಕಿತ್ತಕನಿಕವಾ.
ಇದಿರ ಕೊಡಿ, ನಾ ಎತ್ಕೊಳ್ತೀನಿ ಸಿ.
ಏ ಇಳ್ಗ ಮಡಿಲ್ಲ ಕಣಿ ಚೂರಲ್ಲಿ ಉಲ್ಟನಾರ ಮಡಿಕೊಂಡಿದಾರ.
ಮಮ್ಮಿ ಚೆಕ್ ಮಾಡಿಕೊಳ್ಳಿ ಮಮ್ಮಿ. ಯಾರ್ದಾರು ಇಳ್ಗಮಣಿ ಇಳ್ಗಮಣಿ ಯಾರ್ದದು?
ಟೈಮ್ ಸರಿ ಮಾಡ್ತಾರೆ ಕೆಲಸ. ಆ ಚೀಲ.
ಎತ್ತಕೊಂಡು ಇಕ್ಕು ಇಕ್ಕಳಿ ಹಿಂಗ್ ಮಾಡ್ಕೊಡ್ತೀನಿ ಸಾಕು.
ನಾವೇ ಕಟ್ ಮಾಡ್ತಾವೆ ಇಲ್ಲಿ ಅರ್ಧ.
ನೀವು ಆಯ್ತು ಆಯ್ತು, ಸಾಕು, ಹಾಕಿವಿ ಸಾಕು.
ಸಾಕು, ಅರ್ಧ ಸಾಕು.
ಮಾಡೋದನ್ನ ನೋಡ್ಬೇಕು ಅಂತ ಕರೆಕ್ಟಾಗಿ
ಇದು ಕೊತ್ತಂಬರಿ ಪೌಡ್ರಿ ಅದು ಎರಡು ಚಿಕ್ಕದು.
ತಿರುಗಿಸು.
ಇನ್ನು ನೀರದಲ್ಲ, ಒಂಚೂರು ಇದಾರಲ್ಲ ದಮ್ಮಲ್ಲೇ ಸರಿ ಹೋಯ್ತದೆ. ಇಲ್ಲ ಅಂದ್ರೆ ಅನ್ನ ಮುದ್ದೆ ಆಗ್ಬಿಡುತ್ತೆ. ದಮ್ಮಲ್ಲಿ ಆದ್ರೆ ಇದಾಗ್ಬಿಡುತ್ತೆ, ಅರಳಬಿಡುತ್ತೆ. ಅದೇ ಅನ್ನದ ಪಾತ್ರೆ ಮಡಗಿಸ್ಬಿಡತ್ತಾಳ, ಅದ್ರಲ್ಲಿ ಅಲ್ಲಿ ತಗೊಂಡೋಗಿ ಮಡಗಿಸ್ಬಿಡು. ಇನ್ನೊಂಚೂರು ಇದಾಗ್ಲಿಲ್ಲಿ ಅಲ್ಲಿ ಮಡಗಿಸ್ಬಿಟ್ಟ ಅನ್ನದ ಪಾತ್ರೆ ಮಡಗಿಸ್ಬಿಡ್ತೀನಿ ಇದ್ರ ಮೇಲೆ.
ಆಯ್ತಾ, ನಾಟಿ ಕೋಳಿ ರೆಡಿನಾ? ಕಟಿಂಗು
ಬೇಡ, ಚೆನ್ನಾಗಿತ್ತು ಹಾಕಿದಕ್ಕ.
ಮಾಡ್ತಾವ್ರೆ. ಅವ್ರ ಸ್ಕಿನ್ ಬೇರೆ ಇದು ಬೇರೆ.
ಬೇಡಪ್ಪ, ತೆಗಿಬೇಡ.
ಮಾಡಿ ಮಾಡಿ, ಕಟಿಂಗ್ ಮಾಡಿ ನೀಟಾಗಿ ನಾಟಿ ಕೋಳಿ.
ಅಕ್ಕ, ಇದೊಂಚೂರು ಏ, ಇದು ಅದು.
ಕೊಡಪ್ಪ. ಆಯ್ತು ಆಯ್ತು.
ಹಾಂ, ಹಾಕು.
ಹಸಿ ಖಾರ, ಹಸಿ ಮಸಾಲೆ ಖಾರ.
ಎಲ್ಲ ಮಸಾಲೆನೂ ಹಾಕಿವಿ.
ಇಲ್ಲ, ಎಲ್ಲಾನು ಹಾಕಿವಿ. ಚಿಕನ್
ಈಗ ಆಡ್ಸಕ್ಕೆ ನಾವ್ ಎಲ್ಲಾನು ಹಾಕಿದೀವಿ. ಕೊಡಪ್ಪ.
ಎಲ್ಲ ಇದು ನೀರು ಯಾರೈತಲ್ಲ, ಅದಕ್ಕೆ ಹಂಗೆ ಬಂದು ಹಾಕಕ್ಕೆ ಕೈ
ಹಾ, ಅಲ್ಲ, ನನ್ ಕೈಲೇ ಉಪ್ಪೆಲ್ಲ ಆಯ್ತು.
ನೀರ್ ಹಾಕ್ಬೇಡಿ ಹಂಗೆ.
ನೀ ಫೋಟೋ ತೆಗ್ದೆ ಮನೆಯ. ಹಾ.
ನೀ ಯಾಕೆ ಒಂದು ಒಕ್ಲ ಇಸ್ಕೊಂಡಿದ್ದೆ ಟೀನಾ?
ಬೇರೆ ಲೋಟನೇ ಕೊಡ್ತೀನಿ, ಆಯ್ತಿಲ್ಲ ಇದು ಎಲ್ಲ ನೆಂದು ಬಜ್ಜಿ ಆಗೋಯ್ತು.
ಹ್ಞೂ
ಆಯ್ತಿಲ್ಲ, ಬೇರೆ ಲೋಟ ಎತ್ಕೊ. ಅದು ನನ್ನ ಮಗ ನನ್ಗ
ಹ್ಞೂ ಅದಕ್ಕೆ ಈಗ ನಾಲ್ಕೂವರೆ ಆಗದ ಟೈಮು, ಊಟ ಇಲ್ಲ, ಅದಕ್ಕೆ ಟೀ ಕುಡಿತಾವ್ರ. ಸ್ವಲ್ಪ ಸಮಾಧಾನ ಆಗಲಿ ಹೊಟ್ಟೆಗೆ ಅಂತ.
ಹ್ಞೂ, ಸ್ವಲ್ಪ ನೆಂಚ್ಕೊಳಕ್ ತರಿಸ್ಕೊಂಡಿರಿ, ಇನ್ನೂ ಸಮಾಧಾನ ಆಗಿದೆ.
ನೀ ಸೈಡ್ಲಿ ಕುಡ್ಕೊಂಡು ಏನೇನು ತಿಂದೆ ಅಷ್ಟೊತ್ತಿಂದ?
ಏನಿಲ್ಲ, ಈರುಳ್ಳಿ, ಈ ಟೊಮೊಟೊ,
ನಿಂಗ್ ಬೇಕೇನೋ?
ಸೌತೆಕಾಯಿ,
ನಿಂಗ್ ಬೇಕಾ ಟೀ ಕುಡ್ದ?
ಸಾಕು.
ಸ್ವಲ್ಪ ಜಾಸ್ತಿ ಬೇಡ.
ಚಿನ್ನಿ ನಿಮ್ಗ ಯಾಕ ಟೀ ಕುಡಿಯಲ್ವಾ ಮಾದೇವ್ವ? ಇನ್ನೊಂಚೂರು ಇಸ್ಕೊ ಮಂಜು, ಇನ್ನೊಂಚೂರು ಇನ್ನೊಂಚೂರು ಚಳಿ ಕಣ ಇಸ್ಕೊ ಕುಡಿ.
ಯಾಕಂದ್ರೆ ಇದು ಹಾಕ್ತಿರಲ್ವಾ
ಏನೋ ಸಾಂಬಾರ, ನಾಟಿ ಕೋಳಿ ಸಾಂಬಾರ್.
ಮಳ್ಳದ್ರ ಅಲ್ಲ, ಇದ್ರಲ್ಲೂ ಸ್ವಲ್ಪ ನೀರು ಇರುತ್ತಲ್ವಾ?
ಏ ಬಜೆ ಬಜೆ
ಏ ಅವನಿಗೆ ಕೊಟ್ಟಿಲ್ಲ.
ಏ ಕೊಟ್ಟಿಲ್ಲ ಅಲ್ಲ, ಕುಡ್ಕೊಂಡು ಇನ್ನೊಂದು ರೌಂಡ್ ಕೇಳ್ತಿರೋದು.
ಕೊಡು ಅದಕ್ಕೆ ತಗೊಂಡೋಗಿ ಹಾಕೊಡು.
ಏ ಕುಡ್ಕೊಂಡು ಇನ್ನೊಂದು ರೌಂಡ್ ಕೇಳ್ತಿರೋದು.
ಕೊಡು ಕೊಡು ಹೋಗ್ಲಿ ಇನ್ನೊಂಚೂರ.
ಕೊಡು ಕೊಡು ಕೊಡು.
ಇಲ್ಲ ಇಲ್ಲ ಪಾಪ ಕೊಟ್ಟಿಲ್ಲ ಅಂತ ಅವನು.
ಏ ವಯ ಕೊಡು ಅಂದ್ರೆ ಇವಳೇ ಕುಡಿತಾಳ
ಚಿನ್ನು
ನಾ ಕೊಡ್ತೀನಿ ಇರು.
ಮೊಟ್ಟೆ.
ಹಾ
ಏ ಎತ್ಕೊ ಅಂತ ಮೊಟ್ಟೆನ ಎತ್ಕೊಂಡು ಎತ್ಕೊಂಡು ಕೊಡು ಅವ್ರಗ.
ಈರುಳ್ಳಿ ಅವೆಲ್ಲ ಕತ್ತರಿಸ್ಕೊಟ್ಟು ಅವ ಎತ್ಕೊಂತಿರೋದು. ಇಷ್ಟು ಎಡೆದ್ ಬೇಡ ಅಂತ
ಇಲ್ಲಿ ಇಲ್ಲಿ ತಣ್ಣೀರು ಬಕೆಟ್ಲಿ.
ನಿಮ್ಗ ಅಡ್ಗಾಗ ಕಟ್ ಮಾಡ್ಕೊ ರೆಡಿ ಮಾಡ್ಕೊಟ್ಟವ್ರು ಯಾರ ಅನ್ಕಂಡ್ರಿ? ಹಾ ಮತ್ತೆ ಕೇಳಿ ಅಲ್ಲಿ ಫಸ್ಟು ಮಾಡ್ಕೊಟ್ಟವ್ರನ್ನ. ನೀವು ನನ್ನ
ಏನೋ ಒಂಥರ ನಿಜವಲ್ಲೂ ಎಲ್ಲ ಹಿಂಗೆ ಒಟ್ಟಿಗೆ ಬಂದು ಇರೋದ್ರನ್ನ ಅಡ್ಜಸ್ಟ್ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗೋದು ಒಂಥರ ಖುಷಿ.
ಸ್ವಲ್ಪ ಒಂಚೂರು ಎಳಕ ಇನ್ನೊಂಚೂರು ಇದು ಮಾಡಿ ತಿನ್ನೋರ್ಗ ಹಾಕೊಡೋರಿ.
ನೋಡ್ಕೊಂಡು ಬಡ್ಸಿ.
ಈರುಳ್ಳಿ ಕೊಡಪ್ಪ, ಈರುಳ್ಳಿನ.
ಬೇಕಾದ್ರೆ ಇನ್ನೊಂದ್ಸರಿ ಕೇಳ್ಬಿಟ್ಟು ಹಾಕೋಣ.
ಒಂಚೂರ್ಲೆ
ತಿನ್ನ ಫಸ್ಟ್.
ನೋಡ್ಕೊಂಡು ಹಾಕಿ.
ನೋಡ್ಕೊಂಡು ಲೋಕಿನಂತೆ ನೋಡ್ಕೊಂಡ್ ಹಾಕಕ್ಕ.
ಹ್ಞೂ ಕೇಳ್ಬಿಟ್ಟು ಕೇಳ್ಬಿಟ್ಟು ಹಾಕಿ.
ಬಾ.
ಎರಡೆರಡು ಸಲ ಹಾಕಿ.
ರೀ, ನೀವು ಕುಂತ್ಕೊಬಿಡಿ ನಡ್ರಿ.
ಹಾಂ ರೈಸ್ ಪುಡಿ.
ನಾವು ತಿಂತೀವಿ, ನಿನ್ಗೆ ಯಾಕೆ ಬೇಕು? ಯಾರು ಮಾಡಲ್ಲ.
ನಾವು ನೋಡಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತ? ಮಂಜು ಹೆಂಗಿತ್ತು ಉಪ್ಪು ಖಾರ?
ಒಂಚೂರು ಸಾಂಬಾರ್ ಸಪ್ಪ ಐತೆ.
ಹಾಂ, ಸೈಡ್ಗೆ ಹಂಗಾರೆ ಉಪ್ಪು ಹಾಕೊಂಡು ಕೊಡಲ್ಲಿ, ಕೊಡು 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 ಬಂಗಾರ ಹಾಕ್ತಾರೆ.
ಬರ್ಲಿ. ಕೊಡಿ ಕೊಡಿ ಕೊಡಿ.
ಇದಕ್ಕೆ ಸ್ವಲ್ಪ ಆ ಕಡೆ
ಇಲ್ಲ ಇಲ್ಲ, ಬೇಕಾದ್ರೆ ಹಾಕ್ತದ್ರ.
ರುಚಿ
ಹೋಗ್ಲಕ್ಕೆ
ತಗೋ,
ಏ ನೋಡ್ಕೊಳೈತಾಗ ಊಟ ಮಾಡಿ.
ನೀರ್ ಬೇಕಾ?
ತಿನ್ನು ತಿನ್ನು ತಿನ್ನು, ಹೆಂಗಿದೆ ಟೇಸ್ಟು?
ಸೂಪರ್.
ಪೂಜಾರಿ ಎಲ್ಲ ಎರಡು ಊಟ ಐತಲ್ಲ ನಿಮ್ದು, ಒಂದು ತಿನ್ಕೊಂಡ್ರ ಜಲ್ದಿ.
ಏ ಇರು ಇರು, ನಿಮ್ಗೆ ಹಾಕಿಲ್ಲ ಸುಮ್ಮನಿರ, ತಿನ್ಬೇಡಿ ನೀವೇ ಬತ್ತಾನೆ ಈಗ.
ಹಾಯ್ ಪ್ರತಾಪ್ ಪ್ರಬೋಧ್. ಹ್ಞೂ ಫೈನ್, ಮಾಡಿ ಊಟ ಮಾಡಿ ನಿಧಾನಕ್ಕೆ.
ನೀನ ಇವ ಬಿಡಪ್ಪ, ನಾ ಇವ್ರು ಅನ್ಕೊಂಡಿದ್ದೆ.
ಹಾಂ, ನೀನು ನನ್ಗೆ ಭಾರಿ ಮುಖ ಕೊಡ್ತೀಯ ಕಣ.
ಯಾರಿಗೆ ಅದು?
ಯಾಕೆ
ನೀರ್ ಕೊಡೋ ಕುಳ್ಳ.
ಬನ್ನಿ ಬನ್ನಿ, ಕಾತು. ಅಯ್ಯೋ, ರೀಲ್ಸ್ ಮಾಡಕ್ ಹೋಗಿದ್ ಕಂಡಿದ.
ಎಲ್ಲ ಡ್ಯಾನ್ಸ್ ಆಡಕ್ಕೆ ಹೋಗಿದ್ರೇನೆ? ಈಗ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ತಿಂಡಿ ಎಲ್ಲ ಮಾಡ್ಕೊಂಡು ಈಗ ನಮ್ಮೂರ ಕಡೆ ಮತ್ತೆ ಹೊರಟಿದ್ದೀವಿ. ಸ್ನೇಹಿತರೆ, ಇವತ್ತು ಫ್ಯಾಮಿಲಿ ಜೊತೆಗೆ ಬಂದಿದ್ದು ತುಂಬ ಖುಷಿ ಆಯಿತು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.